ಹೆಸರು ಬೇಡ ಯಾರು ಅಂತ. ಆ ಆರ್ಟಿಸ್ಟ್ ನೋಡಿ ಇವತ್ತೇನಾಗಿದ್ದಾರೆ ಅಂತ. ನಾನು ಅವತ್ತು ಹೇಳಿದ್ದೆ, ನಿಮ್ಮ ಮೀಡಿಯಾಗಳ ಮುಂದೆನೇ ಹೇಳಿದ್ದೆ, ಇವತ್ತು ಹೇಳ್ತೀನಿ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ ಅಂತ ಹೇಳಿದ್ದೆ. ಯಾರಿಗೆ ಶಿಕ್ಷೆ ಆಗಿದೆ ಅವ್ರಿಗೆ ಗೊತ್ತಿದೆ ಇವಾಗ ಅಷ್ಟೇ. ಇನ್ನೇನು ಜಾಸ್ತಿ ಮಾತಾಡೋಕೋಲ್ಲ ಅವ್ರ ಬಗ್ಗೆ. ಆಮೇಲೆ ಇವಾಗ ತಪ್ಪು ನಾನು ಮಾಡಿಲ್ಲ, Darshan ಸರು ಮಾಡಿಲ್ಲ. ಅವರು ಸಿನಿಮಾ ಮಾಡ್ತಿದ್ದಾರೆ, ನಾನು ಸಿನಿಮಾ ಮಾಡ್ತಾಯಿದ್ದೀನಿ. ನಾನು ಹೇಳ್ತಿರೋ ನನ್ನ ವಿಷಯದಲ್ಲಿ, ಬೇರೆ ವಿಷಯ ಆಮೇಲೆ ಬೇರೆ ಥರ ತಗೋಬೇಡಿ.
ಸರ್, Darshan ಸರ್ ಅವ್ರ ಸೆಲೆಬ್ರಿಟಿಗಳು ಏನಾರು ಒಂದು ಒಳ್ಳೇದು ಮಾಡ್ತಾರೆ ಅಂದ್ರೆ ಹೋಗಿ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ತೀವಿ ಅಂತ ಏನಾರು ಹೇಳಿದಾರಾ, ಇಲ್ಲ ಹೋಗಿ ಭೇಟಿ ಆಗಿದ್ದೀರಾ?
ಇಲ್ಲ, ನಾನು ಆಯಿತು 2.5 years ಆಯಿತು ನಾನು ಅವ್ರನ್ನೇನು ಭೇಟಿ ಮಾಡಿಲ್ಲ. ಲಾಸ್ಟ್ ನಮ್ಮ ಸಿನಿಮಾ ನಮಗೂ ಅವ್ರಿಗೂ ಒಂಚೂರು ಕ್ಲ್ಯಾಶ್ ಆಯ್ತಲ್ಲ, ಅವತ್ತಿಂದ ನಾನು ಅವ್ರನ್ನೇನು ಭೇಟಿ ಮಾಡಿಲ್ಲ.
ಪ್ರಮೋಷನ್ಗೆ ಸಪೋರ್ಟ್ ಮಾಡ್ತಾರೆ, ಹೋಗಿ ನೀವು ಕೇಳ್ತೀರಾ ಸಪೋರ್ಟ್ ಮಾಡೋದಕ್ಕೆ?
ಇವಾಗಿನ ಪರಿಸ್ಥಿತಿ ನಿಮಗೆ ಗೊತ್ತಿದೆ, ಹೋಗಿ ಕೇಳೋದು ಒಳ್ಳೇದಲ್ಲ ಅನಿಸುತ್ತೆ. ಟ್ರೈ ಮಾಡ್ತೀನಿ, ಯಾಕಂದರೆ ನಾವು ಬಾಸ್ ಅಂತ ಕರೆದಿರೋದು ನಾನು ಯಾವತ್ತಿಗೂ ಅವ್ರಿಗೊಬ್ರಿಗೇನೆ. ಅವ್ರು ಬಿಟ್ಟರೆ ದೊಡ್ಡವರು ಅಂತ ಒಬ್ರಿದ್ರು, ಅವ್ರಿಲ್ಲ ಇವಾಗ. ಸೊ ಇಬ್ರಿಗೆ ನಾನು ಬಾಸ್ ಅಂತ ಕರಿತಿದ್ದಿದ್ದು, ಯಾವತ್ತಿದ್ರು ಬಾಸ್ ಅವ್ರೊಬ್ರೇನೆ ನನಗೆ. ಬೇರೆಯವ್ರ ಹತ್ರ ಹೋಗಿ ಬಕೆಟ್ ಹಿಡಿಯೋದು ಅದು ಇದು ಎಲ್ಲ ಇಲ್ಲ. ಆಮೇಲೆ ನಿಮ್ಮ ಮೀಡಿಯಾ ಮುಂದೆ ಏನೋ ಕ್ಯಾಮ್ರಾಗಳಿದೆ ಅಂತ ನಾನೇನು ಬಾಸ್ ಅಂತ ಕರಿತಿಲ್ಲ, ಯಾವತ್ತಿದ್ರು ಅವ್ರಿಗೆ ಕರೆಯೋದು ನಾನು.
ಸರಿ ಸರ್, ನಿಮ್ಮ ಆರ್ಟಿಸ್ಟ್ಗಳನ್ನ ನೀವೇ ಪರಿಚಯ ಮಾಡ್ಕೊಡಿ.
ಹೀರೋ ಇಲ್ಲಿ ಪ್ರಭಾ, ಪ್ರಭಾ
ಅವ್ರು ಬಂದ್ರಲ್ಲ ಸರ್, ನಿಮ್ಮ ಕಲಾವಿದರ ತಂಡನ ನೀವೇ ಪರಿಚಯ ಮಾಡ್ಕೊಳ್ಳಿ.
ನಮ್ಮ ಹೀರೋ vihan ಪ್ರಭಂಜನ್ ಅಂತ ಹೇಳಿ, ಆಮೇಲೆ ಹೀರೋಯಿನ್ ಆಶಿಕಾ ಅಂತೇಳಿ.
ನಮಸ್ತೆ.
ಆಮೇಲೆ ಮೇಡಮ್ ಬಗ್ಗೆ ಏನು ಹೇಳೋದು ಬೇಕಿಲ್ಲ, ನಾವು ಇಂಟ್ರೊಡಕ್ಷನ್ನು ಅವ್ರು ನಮ್ಮನ್ನ ಇಂಟ್ರೊಡ್ಯೂಸ್ ಮಾಡಬೇಕು. ಆಮೇಲೆ ಮಾಸ್ಟ್ರ್ ಬಗ್ಗೆನೂ ಹೇಳಂಗಿಲ್ಲ, ಮೋಹನ್ ಮಾಸ್ಟ್ರು.
ನಿಮ್ಮನ್ನ ಇಂಟ್ರೊಡ್ಯೂಸ್ ಮಾಡೋದಾ? ಇವ್ರು bharath ವಿಜಯ್ ಅಂತ ನಮ್ಮ ನಿರ್ದೇಶಕರು, ನಿರ್ಮಾಪಕರು ಎಲ್ಲ ಇವರೇ.
ಮಾಡಿ ಮೇಡಮ್.
ಆಮೇಲೆ
vihan ಸರ್, vihan ಅವರು, vihan ಅವರೇ, ಕಿರುತೆರೆಯಿಂದ ಬೆಳ್ಳಿತೆರೆಗೆ ಇದು ಮೊದಲನೇ ಸಿನಿಮಾ ಅನ್ಸುತ್ತೆ, ಹೌದಾ?
ಸ್ವಾಮಿ ಸರ್.
ಶೋಕಭಾರತ ಒಂದು ಮಾಡಿದ್ದೆ, ಬಟ್ ಫುಲ್ ಪ್ಲೆಜ್ಡ್ ಹೀರೋ ಆಗಿ ಮಾಡ್ತಿರೋದು ಇದೇ ಮೊದಲನೇ ಸಿನಿಮಾ.
ಮೊದಲನೇ ಸಿನಿಮಾ ಹೇಗೆ ಅನ್ನಿಸ್ತಾ ಇದೆ?
ತುಂಬ ಚೆನ್ನಾಗಿದೆ. ಅಂದರೆ ನಾವು ಯೂಶಲಿ ಹೊರಗಡೆ ನೋಡ್ತಿದ್ವಿ ಒಂದು ಕಮರ್ಷಿಯಲ್ ಸಿನಿಮಾ ಹೇಗಾಗುತ್ತೆ ಅಂತ. ಸೊ ಇವಾಗ ಅದು ಫೀಲ್ ಮಾಡ್ತಿರೋದು ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಅದಕ್ಕೆ ಮುಖ್ಯ ಕಾರಣ ನಮ್ಮ bharath ಸರ್ ಅವರು ತುಂಬ ಪ್ಯಾಷನ್ ಇರುವಂಥ ವ್ಯಕ್ತಿ. ಹೊಸೊಬ್ಬರನ್ನ ಹಾಕೊಂಡು ಅಷ್ಟು ದುಡ್ಡು ಖರ್ಚು ಮಾಡಿ ಇಷ್ಟು ದೊಡ್ಡ ಮಟ್ಟ ಸಿನಿಮಾ ಮಾಡ್ತಿದ್ದಾರೆ. ಹೊಸ ಕತೆ ನೋಡಿ ಎಲ್ಲರೂ.
ಹೀರೋಯಿನ್ ಇಬ್ರು ಅನ್ಸುತ್ತೆ, ಸಿನಿಮಾನೇ ನೋಡ್ಬೇಕು.
ಅದು ಸಿನಿಮಾ ನೋಡಿ, ಸಿನಿಮಾನೇ ನೋಡಬೇಕು.
ಹೇಗೆ ಅನಿಸ್ತದೆ ಸರ್, Sangeetha Bhat ಅವರು ಒಂದಷ್ಟು ಸಿನಿಮಾಗಳಲ್ಲಿ ನಟಿಸ್ತಾರೆ, ಏನೋ ಟಿಪ್ಸ್ ಕೊಡ್ತಾ ಇದ್ದಾರೆ ಹೇಗೆ?
ಎಲ್ಲರದು ಕ್ರಶ್ ಸಂಗೀತ ಮ್ಯಾಮ್ ಅವರು. ಅವ್ರದ್ದು ಎರಡನೇ ಸಲ, ಎರಡು ಸಲ ನೋಡಿದ್ದೀನಿ ನಾನು ಥಿಯೇಟ್ರಿಗೆ ಹೋಗ್ಬಿಟ್ಟು.
Because it is ಎರಡನೇ ಸಲ.
ಇಲ್ಲ, ಸೊ ಫಸ್ಟ್ ಡೇ ಅವರೊಟ್ಟಿಗೆ ಆ್ಯಕ್ಟ್ ಮಾಡ್ಬೇಕಾದ್ರೆ ಸ್ವಲ್ಪ ಕಾನ್ಷಿಯಸ್ನೆಸ್ ಇತ್ತು. ಬಟ್ ಅವ್ರ ಸೆಟ್ಟಿಗೆ ಬಂದ ತಕ್ಷಣ ತುಂಬ ಕಂಫರ್ಟಬಲ್ ಆಗಿದ್ರು. ಸೀನ್ ತುಂಬ ಚೆನ್ನಾಗಾಯಿತು. Very down to earth person ಅವರು. So good experience.
Ashika ಅವರೇ, ನಿಮ್ಮ ಪರಿಚಯ ಮಾಡ್ಕೊಡಿ.
ಎಸ್, ನನ್ನ ಹೆಸರು ಆಶಿಕಾ ರಾವ್ ಅಂತ. ನಾನು ಮಾಡ್ಲಿಂಗ್ ಬ್ಯಾಕ್ಗ್ರೌಂಡಿಂದ ಬಂದಿರೋದು. ಸೊ ಇದು ನನ್ನ ಮೊದಲನೇ ಸಿನಿಮಾ. bharath ಸರ್ ಅವರು ನನಗೆ ಕರೆದು ಆಡಿಷನ್ ತೊಗೊಂಡು ಮಾಡಿದ್ದಾರೆ. ಆಮೇಲೆ ಸ್ಟೋರಿ ವೈಸು ತುಂಬ ಡಿಫ್ರೆಂಟಾಗಿ ತೆಗಿತಾ ಇದ್ದಾರೆ. ಮೇಕಿಂಗಲ್ಲಿ is very nice has taken. So cinema ನೋಡಿ ಗೊತ್ತಾಗತ್ತೆ, ತುಂಬ ಚೆನ್ನಾಗಿದೆ. ಸಪೋರ್ಟ್ ಮಾಡಿ.
ನಂದು ಹೀರೋಯಿನ್ ರೋಲು ಇದರಲ್ಲಿ. ಹೇಗಂತ ಅಂದರೆ ಹೇಳಿ,
ಲವ್ ಸ್ಟೋರಿ ಅಂತ ಹೇಳು.
ಲವ್ ಸ್ಟೋರಿ ಅಷ್ಟೇ. Thank you, thank you.
Sangeetha madam, so ಈಗ ಸಾಂಗ್ ಶೂಟ್ ನಡೀತಾ ಇದೆ. ಸಾಂಗಲ್ಲಿ ಮಾತ್ರ ಇರ್ತೀರಾ ಅಥವಾ ಸಿನಿಮಾ ಪೂರ್ತಿ ಇರ್ತೀರಾ ಹೇಗೆ?
ಸರ್ಪ್ರೈಸ್ ಅಂತ ಹೇಳ ಅಥವಾ ಇಲ್ಲೇ ಹೇಳ್ಬಿಡ್ಲಾ? ಹೇಳ ಬೇಡ.
ಹೇಳಿ, ಸೆಕೆಂಡ್ ಸಾಂಗ್ ನೋಡ್ಲಿ ಜೂನ್ 2.
2ನೇ ತಾರೀಕು ಜೂನು ಸಾಂಗ್ ರಿಲೀಸ್ ಮಾಡ್ತಾ ಇದೀವಿ. ಅದ್ರಲ್ಲಿ ನಿಮ್ಗೆ ಸ್ವಲ್ಪ ಹಿಂಟ್ ಸಿಗುತ್ತೆ. ಅದು ಬಿಟ್ರೆ ಈಗ ಸಾಂಗ್ ಶೂಟಿಂಗ್ ಅಲ್ಲಿ ಸದ್ಯಕ್ಕೆ ಕಾಣಿಸ್ಕೊಳ್ತೀನಿ.
ಇಲ್ಲ, ಹೇಳಿ ಮೇಡಮ್, 2ನೇ ತಾರೀಕು ಏನು ಅಕೇಶನ್ ಇದೆ ಅಂತ ಆವಾಗ ಅರ್ಥ ಆಗುತ್ತೆ ಅಲ್ಲೇನೆ.
2ನೇ ತಾರೀಕು ಏನು ಒಕೇಶನ್ ಇದೆ ಅಂತ ಹೇಳಲ್ಲ. ಆಕ್ಚುಲಿ ಸುಮಾರು ಜನ ಗೊತ್ತಿರತ್ತೆ, ಕೆಲವರು ಗೊತ್ತಿರಲ್ಲ ಅನ್ಸುತ್ತೆ. ಆ ದಿನ ನಾವು ಒಂದು ಪ್ರೆಸ್ ಕಾನ್ಫರೆನ್ಸ್ ಹೆಲ್ಪ್ ಮಾಡಬೇಕು ಅಂತ ಇದೀವಿ. ಆ ದಿನ ಇದನ್ನ ರಿವೀಲ್ ಮಾಡಬೇಕು ಅಂತಾನು ಅಷ್ಟೇ. ಯಾಕೆಂದ್ರೆ ಅನೌನ್ಸ್ ಮಾಡುವಾಗ್ಲೇನೆ ಸ್ಪೆಷಲ್ ಅಪಿಯರೆನ್ಸ್ ಅಂತ ಅನೌನ್ಸ್ ಮಾಡಿದ್ದಾರೆ. ಸೊ ಆ ಒಂದು ಸರ್ಪ್ರೈಸ್ ಸರ್ಪ್ರೈಸ್ ಆಗಿ ಉಳಿದ್ರೆ ಒಳ್ಳೇದು ಅಂತ ನನ್ಗನ್ಸುತ್ತೆ. ಯಾಕೆಂದ್ರೆ ಜನರಿಗೆ ಗೊತ್ತಾಯ್ತು ಅಂದ್ರೆ ಇದು ಏನ್ ಪಾತ್ರ ಅಂತ, ಅದಾದ್ಮೇಲೆ ಅದ್ರದ್ದೇನು ಒಂದು ಸೀಕ್ರೆಸಿ ಉಳಿಯಲ್ಲ. ಸೊ ಹಾಗಾಗಿ 2ನೇ ತಾರೀಕಿಗೆ ವೇಟ್ ಮಾಡಿ ಅಂತ ನಾ ಹೇಳ್ತೀನಿ ಅಷ್ಟೇ.
ಮೇಡಮ್, ಶೂಟಿಂಗ್ ಸೆಟ್ಟಲ್ಲಿ ನೋಡಿದ್ರೆ ನೀವು ಮಾಸ್ಟರ್ ಜೊತೆ ಟಪ್ಪಂಗುಜ್ಜಿ ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ಸಿರೋ ಥರ ಇದೆ.
ಪ್ರಾಕ್ಟೀಸ್ ಮಾಡಿಸ್ತಾರೆ ಅವರು. ಅವರು ನನಗೆ ಆ್ಯಕ್ಚುಲಿ ಮಾಸ್ಟರ್ಗಿಂತ ಹೆಚ್ಚಾಗಿ ಒಂದು 18-20 ವರ್ಷದ ಸ್ನೇಹಿತ. ಸೊ ತುಂಬ ವರ್ಷದ ನಂತರ ನಾವಿಬ್ರು ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. ಫಸ್ಟ್ ಡೇ ಇವ್ರಿಗೆ ಇವರು ಸಂಗೀತ ಅವ್ರು ಮಾಡ್ತಿದ್ದಾರೆ ಅಂದಿದ ತಕ್ಷಣ, ಬಿಟ್ಬಿಡಿ ಪರವಾಗಿಲ್ಲ ನಾನು ನೋಡ್ಕೋತೀನಿ ಬಿಡಿ ಅಂತ ಅಂದ್ರಂತೆ. ಸೊ ಅಷ್ಟು ಕ್ಲೋಸ್ ಫ್ರೆಂಡ್ ಅವ್ರು ನನಗೆ. ಪ್ರಾಕ್ಟೀಸ್ ಅಂದರೆ ಇಲ್ಲಿ ನಾವು ಅಷ್ಟು ರಾ ಒಂದು ಫೀಲಿಂಗ್ ಕೊಡಬೇಕು ಅಂತ ಹೇಳ್ಬಿಟ್ಟು, ಅವ್ರ ಬಗ್ಗೆ ಗೊತ್ತಲ್ಲ ನಿಮಗೆ, ಅವ್ರು ಮಾಡಿರುವಂಥ ಎಲ್ಲ ಸಿನಿಮಾಗಳಲ್ಲೂ ನಿಮ್ಗೆ ಒಂದು ಯುನೀಕ್ನೆಸ್ ಗೊತ್ತಾಗತ್ತೆ. ಸೊ ಇಲ್ಲೂ ಅಷ್ಟೇ ಒಂದು ರಾ ಆ ಒಂದು ಎಸೆನ್ಸ್ ಕೊಡಬೇಕು ಅಂತ he's made it feel raw. ನೀವು ಲೊಕೇಶನ್ ನೋಡ್ತಾ ಇದ್ದೀರಾ, ಇದು ಅಷ್ಟೇ ರಿಯಲ್ ಜನರನ್ನ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಇಟ್ಟು ಅಥವಾ ಅದೇ ಥರ ಲೊಕೇಶನ್ಸಲ್ಲಿ ಮಾಡಬೇಕು ಅನ್ನೋದು ಒಂದು ಉದ್ದೇಶ. Thank you.
Mohan sir, master Mohan sir.
Sir ಹೇಳಿ ಸರ್.
ಸರ್, ನಿಮ್ಗೆ ಇದು ಹೊಸ್ತಲ್ಲ ಈ ಸ್ಲಮ್ ಏರಿಯಾದಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋದು. ಅಂದ್ರೆ ಹೊಸತೇನಂದ್ರೆ ಒಬ್ಬ ಸೀರಿಯಲ್ ನಟನನ್ನ ಕರ್ಕೊಬಂದು ಟಪಾಂಗುಚ್ಚಿ ಮಾಡ್ಸೋ ಆ ಟೈಪ್ ಕಾಣಿಸ್ತಾ ಇದೆ, ಏನ್ ಅನ್ನಿಸ್ತಾ ಇದೆ?
ಸರ್ ಇಲ್ಲ, ತುಂಬ ಚೆನ್ನಾಗಿದೆ ಮ್ಯೂಸಿಕ್ಕು ಮತ್ತು ಸಾಂಗ್ ತುಂಬಾ ಚೆನ್ನಾಗಿ ಮಾಡ್ಸಿದ್ದಾರೆ ನಮ್ಮ ಸರ್ bharath sir.
Bharath
ಸರಿ, ನಾನು ಯಾವಾಗಲೂ bharath ಅಂತೀನಿ. ತುಂಬ ಚೆನ್ನಾಗಿ ಮಾಡ್ಸಿದ್ದಾರೆ. ಮತ್ತು ಯಾವಾಗಲೂ ನಾವು ರಾ ಅಂದರೆ ರಾ ಥರನೇ ಮಾಡಿಲ್ಲ, ಇದರಲ್ಲಿ ಒಂದು ಕಂಟೆಂಟ್ ಇದೆ. ಆ ಕಂಟೆಂಟ್ ತುಂಬ ಚೆನ್ನಾಗಿದೆ. ಖಂಡಿತವಾಗಿ ಹೇಳ್ತೀನಿ, ಒಂದು ಒಳ್ಳೆ ಕ್ಯಾಚಿ ಸಾಂಗು, ಮ್ಯೂಸಿಕ್ಸ್ ಇರ್ಬೋದು. ನಮಗೆ ಲೈಕ್ ಪ್ರೊಡ್ಯೂಸರು ಡೈರೆಕ್ಟ್ರು ಬೇರೆ, ಅದಕ್ಕಿಂತ ತುಂಬ ಸ್ನೇಹಿತನ ಥರ ಇದ್ದು ಎಲ್ಲ ಏನು ಕೇಳಿದ್ರು ಇಲ್ಲ ಮಾಸ್ಟರ್ ಮಾಡೋಣ ಮಾಡೋಣ ಅಂತ. ಮೊದಲು ಇದ್ದಿದ್ದು ಬೇರೆ ಥರ, ಆಮೇಲಿಂದ ಆಗಿರೋದು ನೋಡಿ ಖುಷಿಪಟ್ಟು ಇನ್ನೂ 3 ಸಾಂಗ್ಸ್ ಕೊಟ್ಟಿದ್ದಾರೆ. ಅದು ಬೇರೆ ಬೇರೆ ಇದೆ, ತುಂಬಾ ವಿಭಿನ್ನವಾಗಿದೆ ಸಾಂಗ್ಸ್ಗಳೆಲ್ಲ. ಮತ್ತು ಟೀಮ್ ತುಂಬಾ ಚೆನ್ನಾಗಿದೆ, ತುಂಬ ಖುಷಿ ಆಗುತ್ತೆ. ಇಂಥವರೆಲ್ಲ ಇನ್ನೂ ಒಂದಷ್ಟು ಜನ ಬಂದರೆ ಒಂದಷ್ಟು ಎಲ್ರಿಗೂ ಸಾಂಗ್ ಸಿಗುತ್ತೆ ಅನ್ನೋದೊಂದು ಖುಷಿ. ಮತ್ತು ಸಂಗೀತವರೆಲ್ಲ ಅವ್ರು ಹೇಳೋ ಥರ ಅವಾಗಿಂದನೂ ನನ್ನ ಫ್ರೆಂಡು, ಲೈಫ್ ಸೂಪರ್ ಗುರು ಅನ್ನೋದ್ರಿಂದ ಫ್ರೆಂಡ್ ಆಗಿರೋದ್ರಿಂದ ತುಂಬಾ ಒಂದು ಚೆನ್ನಾಗಿ ಮಾಡ್ಬೋದು ಅಂತ ಒಂದು ಖುಷಿ ಇದೆ. ಅದ್ರಲ್ಲಿ ಡ್ಯಾನ್ಸ್ ಇಲ್ಲ ಅಂದರೂ ಚೆನ್ನಾಗಿದೆ. ಮತ್ತು ಪ್ರಭಂಜನ್ ಅವರು ಕೂಡ ತುಂಬ ಪ್ರಾಕ್ಟೀಸ್ ಮಾಡ್ತಾರೆ. ನೆಕ್ಸ್ಟು 2 ಸಾಂಗು ತುಂಬಾ ಚೆನ್ನಾಗಿದೆ. ಇದಕ್ಕೆಲ್ಲದಕ್ಕೂ ಕಾರಣ ನಮ್ಮ bharath ಸರ್ ಅವರು. ತುಂಬ thanks sir, ತುಂಬ ಚೆನ್ನಾಗಿದೆ ಮ್ಯೂಸಿಕ್ ಎಲ್ಲ.
Thank you sir.
ಹಾಗೆ ನಮ್ಮ DOP sir ಇರ್ಬೋದು, ಆರ್ಟಿಸ್ಟ್ ಅಶೋಕ್ ಇರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿದೆ ಇದು ಮಾಡ್ತಾರೆ.
ಹಾಂ, ಇದೊಂದು ತೊಗೊಂಬಿಡಿ, ಇನ್ನೊಂದು ತೊಗೊಂಬಿಡಿ.
ಇಂಟ್ರೊಡ್ಯೂಸ್ ಮಾಡ್ಕೊಡಿ ಸರ್.
ಅಂದ್ರೆ ಅದಾದ್ಮೇಲೆ
DOP.
ನಮ್ಮ ಕ್ಯಾಮ್ರಾಮನ್ನು ಸ್ವಾಮಿ ಅಂತ ಹೇಳಿ, ಮೈಸೂರು ಸ್ವಾಮಿ.
ಸರ್, ತುಂಬಾ ಚೆನ್ನಾಗಿ ಲೈಟಿಂಗ್ಸಲ್ಲಿ
ಏ ಬಂದ್ರು ನೋಡಿ ಸ್ವಾಮಿ.
ಮಾತಾಡಿ ಸರ್,
ಸರ್, ತುಂಬಾ ಚೆನ್ನಾಗಿ ಲೈಟಿಂಗ್ ಮಾಡಿದ್ದಾರೆ. ನೀವು ಖಂಡಿತವಾಗ್ಲೂ ಸೆಕೆಂಡು ಒಂದು ಲಿರಿಕಲ್ ವಿಡಿಯೋ ಥರ ಬರುತ್ತೆ, ನೋಡ್ಬಿಟ್ಟು ನೀವು ಹೇಳಿ ಸರ್. ತುಂಬಾ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಮಾಡಿದ್ದು ಇವ್ರ ಜೊತೆ ವರ್ಕು, ತುಂಬ ಚೆನ್ನಾಗಿ ಮಾಡಿದ್ದಾರೆ sir. Thank you Swami.
ಮಾತಾಡಿ.
ಮಾತಾಡ್ಬೇಕು ಸರ್ ನೀವು.
ಹೇಳಿ.
ಸರ್, ಖೇಲಾ ಯಾವಾಗ ಬರುತ್ತೆ? ಖೇಲಾ ಅಂದ್ರೆ ಏನು ಸಿಂಪಲ್ ಆಗಿ?
ಖೇಲಾ ಅಂತ ಹೇಳಿದ್ರೆ ಬಾಳೆಹಣ್ಣಲ್ಲ ಇದು. ಖೇಲಾ ಅಂತ ಹೇಳಿದ್ರೆ ಸ್ಯಾನ್ಸ್ಕ್ರಿಟ್ ವರ್ಡು, ಇದು ಪ್ಲೇಯರ್ ಅಂತ ಅರ್ಥ. So Khela the game of love ಅಂತ ಸಿನಿಮಾ ಹೆಸರು. ಸೊ ನಿಮಗೆ ಅಲ್ಲೇ ಅರ್ಥ ಆಗುತ್ತೆ ಪ್ರೀತಿಯಲ್ಲಿ ಯಾವ ಥರ ಆಟ ಆಡ್ತಾರೆ ಅನ್ನೋದೇ ಖೇಲಾ ಅನ್ನೋದು.
ಪಕ್ಕ ಸ್ಲಮ್ ಸಂಬಂಧಪಟ್ಟಂತ ಸ್ಟೋರಿನ ಹೇಗೆ?
ಸ್ಲಮ್ ಅಲ್ಲ, ಸ್ಲಮ್ ಅಲ್ಲ, ನೀವಿಲ್ಲಿ ನೋಡ್ತಿರೋದೇ ಬೇರೆ, ಸಿನಿಮಾ ಇರೋದೇ ಬೇರೆ. ಸೊ ನಿಮಗೆ ನಮ್ಮ ಪ್ಲ್ಯಾನ್ ಪ್ರಕಾರ ಎಲ್ಲ ಕರೆಕ್ಟಾಗಿ ಹೋಗ್ತಾ ಇದೆ. ಅಕ್ಟೋಬರ್ 3ನೇ ತಾರೀಕು ನಾನು ಸಿನಿಮಾ ರಿಲೀಸ್ ಮಾಡೋಣ ಅಂತ ಇದ್ದೀನಿ.
ಕಲಾವಿದ್ರು ಇವ್ರನ್ನ ಬಿಟ್ಟು ಇನ್ನು ಯಾರ್ಯಾರು ಇದ್ದಾರೆ ಸರ್?
ಇದು ಬಿಟ್ಟರೆ ಕಾರ್ತಿಕ್ ಅಂತ ಇದ್ದಾರೆ, ಸ್ವಾತಿ ಮೇಡಮು ತಾಯಿ ಕ್ಯಾರೆಕ್ಟರ್ ಮಾಡಿದ್ದಾರೆ, ಅದ್ಭುತವಾಗಿ ಬಂದಿದೆ.
ಸ್ವಾತಿ ಅಮ್ಮ,
ಅವ್ರದ್ದು ಅವ್ರ ಪ್ಲಾಟ್ ಏನಾಗುತ್ತೋ ಅದು ಎಕ್ಸ್ಟ್ರಾಡಿನರಿಯಾಗಿ ಬಂದಿದೆ. ಒಂದು ತಾಯಿ ಸೆಂಟಿಮೆಂಟ್ ಸಾಂಗ್ ಕೂಡ ಇದೆ, ಒಂದು ಪ್ರೋಮೋ ಅಂತ ಬಿಟ್ಟಿದ್ದೀವಿ ಆಲ್ರೆಡಿ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಆಮೇಲೆ ಇವರು ನಮ್ಮ ಅನಂತು ಅಂತ ಹೇಳಿ, ಏನದು
ಅನಂತ್ ಅವರು,
ಅವ್ರ ಫುಲ್ ಹೆಸ್ರೇನು ಅಂತ, ಅನಂತ್ ಪದ್ಮನಾಭ ಅಂತೇಳಿ ಕುಳ್ಳುಕಿದಾರಲ್ಲ, ಮಾಸ್ಟರ್ ಪೀಸಲ್ಲೆಲ್ಲ ಇದ್ದಾರೆ.
ಅನಂತ್ ಅನಂತ್.
ಸೊ ಅವರಿದ್ದಾರೆ, ಅದು ತುಂಬ ಜನ ಇದ್ದಾರೆ. ಎಲ್ಲ ಹೊಸಬ್ರನ್ನ ಹಾಕೊಂಡು ಒಂದು ಪ್ರಯತ್ನ ಪಡ್ತಾ ಇದ್ದೀನಿ. ಯಾಕಂದರೆ ವೆಲ್ ನೋನ್ ಆರ್ಟಿಸ್ಟ್ನ ಹಾಕೊಂಡು ಮಾಡೋದು ಬೇರೆ, ಹೊಸೊಬ್ರನ್ನ ಇಟ್ಕೊಂಡು ನಾನು ಗೆಲ್ಲೋಣ ಅಂತೇಳಿ ಒಂದು ಪ್ರಯತ್ನ ಮಾಡ್ತಿದ್ದೀನಿ.
ಓಕೆನಾ? ಡನ್.